One two three go.
Hi hi hello, ನಾನು ನಿಮ್ಮ ಪ್ರೀತಿಯ ಗಿರೀಶ್ ಕಾಸಣ್ಣವರು. ಇವತ್ತು ನಾನು ಬೆಂಗಳೂರಿನಲ್ಲಿರುವಂಥ ಇಸ್ಕಾನ್ ಮಂದಿರಕ್ಕೆ ಬಂದಿದ್ದೀನಿ. ನೀವು ನೋಡ್ಬೋದು, ಎಡಭಾಗದಲ್ಲಿರುವಂಥ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡೋಕ್ಕೆ ಸುಮಾರು ಜನ ಬರ್ತಾ ಇದ್ದಾರೆ. ನೀವು ವಿಡಿಯೋದಲ್ಲಿ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬ ಜನ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಬೇರೆ ವಿದೇಶಗಳಿಂದ ಕೂಡ ಆ, ಭಕ್ತಾದಿಗಳು ಬರ್ತಾರೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲ್ಲಿ ಒಂದು ಬೆಂಗಳೂರಿನಲ್ಲಿರುವಂಥ ವಿಶೇಷತೆ ಅಂತಂದರೆ ಯಶವಂತ ಯಶವಂತಪುರದಲ್ಲಿರುವಂಥ ಇಸ್ಕಾನ್ ದೇವಸ್ಥಾನದ ಗೆ ದೇವಸ್ಥಾನಕ್ಕೆ ಎಲ್ಲರೂ ಪ್ರತಿಯೊಬ್ಬರು ಭಕ್ತಿಪೂರ್ವಕವಾಗಿ ಬಂದು ಪ್ರಾರ್ಥನೆ ಮಾಡ್ತಾರಂತ ತಮಗೆ ತಿಳಿಸ್ಲಿಕ್ಕೆ ಬರ ಬಯಸ್ತೇನೆ. ಅದೇ ರೀತಿಯಾಗಿ ನೀವು ನೋಡ್ಬೋದು, ಆ ಒಂದು ದೇವಸ್ಥಾನವನ್ನು ಅತಿ ಅಚ್ಚುಕಟ್ಟಾಗಿ ಅವರು ಕಟ್ಟಿಸಿದ್ದಾರೆ. ಸೊ ಇಲ್ಲಿ ಬಂದರೆ ನಿಮಗೆ ಖಂಡಿತವಾಗಿ ಒಂದು ಸುಖ ಶಾಂತಿ ಸಿಗುತ್ತೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ ಬಯಸ್ತೇನೆ. ನಾನು ಕೂಡ ಈ ಮೂರು ಬಾರಿ ಈ ಒಂದು ಇಸ್ಕಾನ್ ಟೆಂಪಲ್ಗೆ ಬಂದಿದ್ದೇನೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಜೀವನದಲ್ಲಿ ನಮಗೆ ಅನೇಕ ಸ ಕಷ್ಟಗಳು ಕಾರ್ಪಣ್ಯಗಳು ಇದ್ದರೂ ಕೂಡ ನಾವು ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇ ಆದರೆ ಡೆಫಿನೆಟ್ಲಿ ನಮಗೆ ಶಾಂತಿ ಇಲ್ಲಿ ದೊರಕುತ್ತೆ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಮತ್ತೆ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ಒಂದು ಇಸ್ಕಾನ್ ಟೆಂಪಲ್ಗೆ ಸುಮಾರು ಲಕ್ಷ ಲಕ್ಷ ಜನರು ಪ್ರತಿ ವರ್ಷ ಭೇಟಿ ಕೊಡ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬರ್ತೇನೆ. ತಾವು ನೋಡ್ಬೋದು, ಇವಾಗ ಭಕ್ತಾದಿಗಳು ಆ, ದೇವಸ್ಥಾನದ ಒಂದು ಆ, ಮುಂಭಾಗದ ಕಡೆಗೆ ಹೋಗ್ತಾ ಇದ್ದಾರೆ. ಆ, ತುಂಬಾ ಜನ ಇಲ್ಲಿ ಪ್ರತಿನಿತ್ಯ ಆ, ಬರ್ತಾರೆ ಅನ್ನುವಂಥ ಮಾತನ್ನ ಹೇಳುತ್ತಾ ಮತ್ತೆ ಹೊಸ ಹೊಸ ವಿಡಿಯೋಗಳಿಗೆ ತಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ಅಂತ.